ಲಲಿತವ್ವ, ಅಯ್ಯಯ್ಯ, ಅನ್ಸ ಚಿಗವಲ್ಲ ಆಕೆ. ಹಂಗ್ಯಾಕ ನೋಡಿನ ನೋಡ್ಲಾರಂಗ ಹೊಂಟಾಳಾಕಿ? ಅನ್ಸ ಚಿಗವ, ಯಾಕ ಬೇ ಇಲ್ಲಿ ಮಟ ಬಂದಿದ್ದೆ, ನೋಡಿನ ನೋಡ್ಲಾರ ಹೊಂಟಿಯಲ್ಲ ಬೇ? ಇಲ್ಲಿ ಬಿಡಯವ್ವ, ಇಲ್ಲೇ ಹೊಂಟಿದ್ನೆ. ನಿಮ್ಮತ್ತಿ ಕರೆದ್ಲ, ಕುಂದ್ನಿ, ಕುಂತ ಹಂಗ ಹೊಂಟಿದ್ ನೋಡವ, ಕೆಲಸ ಐತಿ, ನಾನು ನಿಂದ್ರೋಂಗೆಲ್ಲ ಹೋಗ್ಬೇಕು. ಅಯ್ಯ ಬಾರ್ಬೆ, ಮತ್ತೆ ಇಲ್ಲಿ ಮಟ ಬಂದು ಒಂದಿಟ್ಟು ಚಾ ಕುಡಿಲಂಗ ಹೊಂಟಿನ? ಬಾ ಒಳಗ್ ಬಾ, ಚಾ ಮಾಡ್ತಾನೆ, ಕುಡ್ದು ಹೋಗುವಂತೆ ಅಂತ. ಹಾ, ಇಲ್ಲಿ ತೋರ್ವ, ಬೇಡ, ಮತ್ತೊಮ್ಮೆ ಬರ್ತಾನಂತ. ಈಗ ಕೆಲಸ ಐತಿ, ನಿಂದ್ರೋಂಗೆಲ್ಲ, ನಾ ಹೋಗ್ಬೇಕ ಮತ್ತ ಸಂತಿಗೆ. ಹಾ, ಬರ್ತಾನೆ ಯವ್ವ. ಹಾ, ಆಯ್ತು ತೋರ್ಬೆ ಹಂಗಾರ. ಅಯ್ಯಯ್ಯ, ಹಂಗ್ಯಾಕ್ ಮಾಡಿಳಿ ಕೆಲಸ ಸಿಗವ? ಒಂಥರ ತಡ್ಬಡ್ಸಕತ್ ಬಿಟ್ಟಾಳ. ಏನ ಏನ ಬಿಡುವ, ಹೋಗ್ಲತ್ತ. ಸುಕನ್ಯಾ, ಏನ್ ಮಾಡತ್ತೀವ?
ಏಯ್ ಸುಕನ್ಯನ್ ಕರೆಯಾಕತ್ತಿಯಲ್ಲ, ಆಕಿ ಸಾಲಿಗೆ ಹೋಗಿಲ್ಲ ಏನ್? ನಿನಗೆ ಅರುಮುರು ಆದತನ ಅಡ್ಡಾಡಿ ಅಡ್ಡಾಡಿ?
ಅಯ್ಯ, ಆಕಿದ ಸಾಲಿ ಅಲ್ರಿ, ಕಾಲೇಜ್ ಹೋಗೋದಕ್ಕಿ. ಆಕಿ ಎಲ್ಲ ಎಕ್ಸಾಮ್ ಮುಗಿದ್ ಮತ್ ಮನ್ಯಾಗ ಅದಾಳ ಆಕಿ, ಈಗ ಹೋಗಿಲ್ಲ ಆಕಿ ಕಾಲೇಜಿಗೆ.
ಹಾ, ಏನಂದೆ ಅತ್ತಿಗೆಮ್ಮ? ಮನ್ಯಾಗ ಅದಾಳ ಸುಕನ್ಯೆ? ಮತ್ ನಮ್ಗೆ ಎಲ್ಲಿ ಕಾಣ್ಲಿಲ್ಲ ಆಕಿ?
ಅಲ್ಲಿ ಒಳಗೆ ಕುಂತಿರ್ಬೇಕು, ಇಲ್ಲ ಆಕಿ ಗೆಳತ್ಯಾರ ಮನೆಗೆ ಅದು ಏನಾರ ಹೋಗಿರ್ಬೇಕು. ನೋಡ್ತಂತ ತಡ್ರಿ, ಅಲ್ಲಿ ಎಲ್ಲಾರ ಹಿತ್ತಲಾಗದ ಅದಾಳ, ಏನ್ ಮಾಡ್ಯಾಳ ಕರಿತೇನೆ ತಡ್ರಿ ನಮ್. ಸುಕನ್ಯಾ, ಸುಕನ್ಯಾ, ಎಲ್ಲಿದೆ ಯವ್ವ? ಬಾ ಇಲ್ಲಿ. ಯಾಕೆ ಯವ್ವ, ಯಾಕೆ ಅಷ್ಟ್ ಕರಿಯಾಕತ್ತಿ?
ಹೈ, ಏನ್ ಲೇ ಸುಕನ್ಯಾ, ನೀ ಮನ್ಯಾಗಿದ್ದೇನ?
ಹ್ಞೂ ಅತ್ತಿ, ನಿನಗೆ ಗೊತ್ತೇ ಇಲ್ಲಲ್ಲ ನಾ ಮನ್ಯಾಗ ಅದಾನ ಅನ್ನೋದು.
ಏನಲ್ಲೇ ನೀನು ಎಲ್ಲೆಲ್ಲಿ ಇರ್ತಿ, ಎಲ್ಲೆಲ್ಲಿ ಹೋಕ್ಕಿ, ಎಲ್ಲೆಲ್ಲಿ ಬರ್ತಿ, ಏನ್ ಗೊತ್ತಾಗೋದಿಲ್ಲಲ್ಲ. ಒಮ್ಮೆ ಕಾಲೇಜಿಗೆ ಹೋಗ್ತೀನಿ ಅಂತಿದಿ, ಒಮ್ಮೆ ಗೆಳತಿಯರ ಮನೆಗೆ ಹೋಗ್ತೀನಿ ಅಂತಿದಿ, ಒಮ್ಮೆ ಮನ್ಯಾಗ ಇರ್ತಿದಿ. ನೀವು ಯಾ ತಾಯಿ ಮಕ್ಕಳು ಎಲ್ಲೆಲ್ಲಿ ಇರ್ತೀರ ಅನ್ನೋದ ಅರ್ಥ ಆಗೋದಿಲ್ಲ ನಮಗೆ.
ಅಲ್ಲ ಆತ, ನಾ ಮನ್ಯಾಗ ಅದ, ನೀನ ಎಲ್ಲಿ ಹೋಗಿಲ್ಲ. ಯಾಕೆ ನೀವ್ ಯಾಕೆ ಅಷ್ಟ ಹೆದ್ರಿರಿ ಬೇ ಯಮ್ಮ? ಅತ್ತಿ ನೀನು ಅಷ್ಟ್ಯಾಕೆ ಹೆದರಿಕೆ ಆಗತ್ತೀರಿ? ಯಾಕೆ, ಏನಾರ ತಪ್ಪು ಮಾಡ್ರಿ ಮತ್ತೆ?
ಏಯ್ ಯಾಕೆ ಸುಕನ್ಯೆ, ನಾವೇನು ತಪ್ಪು ಮಾಡೇವಿ ಅಂತೇಳಿ ಹೆದರು ನಾವು? ಹೆಂಗೆ ಮಾತಾಡ್ತೀಯಲ್ಲ ನೀನು? ಏನತ್ತಿಗೆಮ್ಮ ಈಕಿಗೆ ಇದನ್ನ ಕಲಿಸಿ ನೀನು? ದೊಡ್ಡವ್ರ ಅನ್ನಂಗಿಲ್ಲ, ಸಣ್ಣವ್ರ ಅನ್ನಂಗಿಲ್ಲ, ಹೊಳ್ಳೆ ಹೊಳ್ಳೆ ಮಾತಾಡೋದು. ಏನಕ್ಕೆ ಎಷ್ಟು ಮಾತಾಡ್ತಾಳಲ್ಲ ಈಕಿ?
ಏಯ್ ಸುಕನ್ಯಾ, ಬಿಡ ಅದ, ಅವ್ರಿಗೆ ಯಾಕೆ ಹಂಗ ಹೊಳ್ ಮಾತಾಡ್ತಿದಿ? ಇದ್ ಮಾಡಕ್ ಹೋಗ್ಬೇಡ. ಏನ್ ಮಾಡಕತ್ತಿದ್ದಿಲ್ಲ ನೀನು? ಎಲ್ಲಿ ಹೋಗಿದ್ದಿ? ನಾ ಎಲ್ಲಿ ಹೋಗಿಲ್ ಬೇ, ಯಾಕ ಸುಸ್ತಾದಂಗ ಆಗಿತ್ತು, ಮಕ್ಕೊಂಡಿದ್ದೆ ರೂಮ್ನ್ಯಾಗ.
ನೋಡಕ್ಕಿನ ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತಿದ್ಲಂತ. ಈಕಿ ಮನ್ಯಾಗ ಅದಾಳ ಅನ್ನೋದ ಗೊತ್ತಿಲ್ಲ ನಮಗ. ಹಂಗ ಈಕಿ ಯಾವುದು ಏನು ಮನ್ಯಾಗ ಒಂದು ಹೊರೆ ಅಲ್ಲ, ಒಂದು ಬಗಸಿ ಅಲ್ಲ. ಆ ಇಲ್ಲಿ ನಾವ ಅಷ್ಟ ಓಡಾಡಿ ಓಡಾಡಿ ಎಲ್ಲ ಮಾಡೋಣ, ಯಾಕಂದ್ರ ನಮ್ಗಷ್ಟ ಬೇಕಲ್ಲ, ಇವ್ರಿಗೇನ್ ಸಂಬಂಧ ಇಲ್ಲಲ್ಲ. ಅದಕ್ಕಾಗಿ ತಾಯಿ ಮಕ್ಕಳು ಏನು ಹಚ್ಕೊಳ್ದಂಗ ಅಡ್ಡಾಡ್ತಾರ್ರಿ ಇವ್ರು.
ಹೌದು ಬಿಡುವೆ ಅಮ್ಮ, ನಮ್ಮ ಮನ್ಯಾಗ ಅದ ಅನ್ನೋದು ಗೊತ್ತಿಲ್ದಂಗ ಆಗಿದ್ದಕ್ಕ ಚಲೋ ಆಗೈತಿ. ಮನ್ಯಾಗ ಅದ ಅನ್ನೋದು ಗೊತ್ತಿದ್ದಿದ್ರ ಏನಕ್ಕಿತ್ತ ಏನ. ಹೇಯ್ ಸುಕನೆ, ಹಂಗ್ಯಾಕ್ ಮಾತಾಡಕತ್ತಿ ನೀನು? ಏನೋ ಒಂದ್ ತರ ತರ ಮಾತಾಡಕತ್ತಿಯಲ್ಲ, ಹಂಗ್ಯಾಕ್ ಮಾತಾಡಕತ್ತಿಲ್ಲ ನೀನು? <laughs> ಏನಿಲ್ಲ ಬಿಡ್ಬೆ, ಹಿಂಗೇನು ಗೊತ್ತಿಲ್ಲ, ಗೊತ್ತಾಗೋದು ಬೇಡ, ಆಮೇಲೆ ಗೊತ್ತು ಮಾಡಿಸ್ತಾನಿ. ಏನಿಲ್ಲ ಬಿಡ್ಬೆ ಯವ್ವ.
ಏನ್ಲೇ, ಯಾಕ ಬೇಕನ್ ನಿನಗ ಒಂದ್ ನಾಲ್ಕು ಗಜ್ಜಿನ? ಏನ ಗೊತ್ತ ಮಾಡಿಸ್ತಾನೆ ಪತ್ ಮಾಡಿಸ್ತಾನೆ ಅನ್ನತ್ತಿಲ್ಲ. ಏನ್ ನಮ್ಮನೇನ ಏನ ಕಳ್ರ ಮಾಡಿನ ಸುಳ್ರು ಮಾಡಿ ಏನ ಹೆಂಗ್ ಮಾತಾಡಕತ್ತಿ ಅಲ್ಲಿ ನೀನು?
ಯಮ್ಮ, ನಾ ಏನು ಅಂದೇ ಇಲ್ಲ. ನೀ ಯಾಕ ಹಂಗ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡಂಗ ನೀ ಯಾಕ ಅನ್ನಕತ್ತೀವೇ ಯಮ್ಮ?
ನೋಡ್ಬೇ ಇವ, ಈಕಿ ಹೆಂಗ್ ಮಾತಾಡ್ತಾಳ ದೊಡ್ಡೋರ್ಕಿಂತ ಬಲ. ಹಾ, ಈಕೆ ಏನಂದ್ರು ಸುಮ್ಮನೆ ಹೆಂಗದ ನೋಡಕ್ಕೆ ಅತ್ತಿಗೆಮ್ಮ.
ಏ ಸುಕನೆ, ನಡಿ ಒಳ ನಡಿ.
ಇವ ಇನ್ ಬೆರಿಕೆದಾಳ ಬಿ ನಿನ್ನ ಮೊಮ್ಮಗಳು. ಆಕಿಗೆ ಏನೋ ಗೊತ್ತಾಗೈತಿ ಅನಿಸ್ತತಿ ಬಿ. ಇವ ನೋಡ್ಯಾಳ ಅನಿಸ್ತತಿ ಬಿ ಹಂಗ್ರ ಆಕಿ. ಹೂಣ, ನನಗೂ ಅದ ಚಿಂತೆ ಐತೈತಿ. ಇದೇನೈತಿ ಹುಡುಗಿ, ಏನು ಬೆರಿಕೈತಿ ಇದು, ಏನು ತಂಜೆ ಬರೀತಿ, ಹೆಂಗೆಲ್ಲ ಮಾತಾಡ್ತೈತಿ. ನಾಳೆ ನನಗೆ ನನ್ನ ಮಗ್ಗ ತಂದಿಟ್ಟಿತ ಇವ ಇದು ಹುಡುಗಿ.
ಸ್ವಲ್ಪ ಸಮಯದ ನಂತರ.
ಸೂರಜ್, ಇನ್ನ ಹೋಗ್ಬೇಡ ನೀನ ಅಂಗಡಿಗೆ. ಎಲ್ಲ ಮತ್ತು ಅಷ್ಟೂನು ಆಳಿನ ಮೇಲೆ ಹೇಳಿ ಎಲ್ಲ ಅವ್ರ ಮೇಲೆ ಬಿಟ್ಬಿಡು, ಒಪ್ಪಿಸಿಬಿಡು ಅವ್ರಿಗೆ. ಅವಾಗವಾಗ ಹೋಗಿ ನೋಡ್ಕೊಂಡ್ ಬರುವಂತೆ ಅಂತ. ಮತ್ತಿನ್ನು ಮದ್ವಿದು ಕೆಲಸ ಚಲೋ ಆಗೈತಿ, ಓಡಾಟ ಐತಿ, ಲಗ್ನ ಪತ್ರಿಕೆ ಅದು ಕೊಡಾಕದು ಅಡ್ಡಾಡ್ಬೇಕು ಇನ್ನು. ಮತ್ತು ನೀನು ದಿನಾನು ಮತ್ತೀಗ ಅಂಗಡಿಗೆ ಹೊಂಟ್ರ ಇಲ್ಲ ಮನ್ಯಾನ ಕೆಲಸಗಳು ಎಲ್ಲ ಏನಂತ ಮಾಡೋದು ನಾವು ಒಬ್ಬನ?
ಹ್ಞೂ ಯಪ್ಪ, ಬಡ ಬಡ ನಿಂದೊಂದಿಟ್ಟು ಮದುವೆ ಮಾಡೀನಿ ಅಂದ್ರೆ ಚಿಂತಿಲ್ಲ ತಮ್ಮ ನನಗೆ. ಇನ್ನ ನೀನು ಅಂಗಡಿಗೆ ಅದು ಹೋಗ್ಬೇಡಪ್ಪ, ಎಲ್ಲಿ ಹೋಗಕ್ಕೆ ಹೋಗ್ಬೇಡ, ಆರಾಮ ಮನ್ಯಾಗಿರು ನೀ ಇನ್ನ.
<laughs> ಹಂಗಂದ್ರೆ ಹೆಂಗ್ ಬೇ? ಮತ್ತು ಹೋಗಬೇಕಾಕತಿ, ಎಲ್ಲ ಆಳಿನ ಮೇಲೆ ಹೆಂಗೆ ಬಿಟ್ಟು ಬಿಡಾಕ್ ಬರ್ತತಿ? ಅದ್ರಾಗನ ಮತ್ತು ಈಗ ಲೇಬರ್ ಒಂದು ಕಡಿಮೆ ಅದಾರ.
ಏ, ಇನ್ನೊಂದಿಬ್ರನ್ನ ಕರ್ಕೊಳ್ಳೋಪ, ಕರ್ಕೊಂಡು ಹಚ್ಚಿ ಅವ್ರಿಗೆಲ್ಲಾನು ಹೇಳ್ಕೊಟ್ ಬಾ. ಹೇಳ್ಕೊಟ್ಟು ಒಬ್ರಿಗೆ ಯಾರಿಗಾರ ಚಲೋ ಶಾಣೆ ಇದ್ದವಂಗ ಜವಾಬ್ದಾರಿ ಇದು ಹೇಳಿ ಕ್ಯಾಶಿಯರ್ದದು ಇದು ಮಾಡ. ಇನ್ನೇನೈತಿ, ನೀನು ಹೋಗಕ್ ಹೋಗ್ಬೇಡ ಒಪ್ಪ. ಮತ್ತ ಅವನ ಒಬ್ಬನ ಶಿವಾನಂದ ಏನಂತ ಓಡಾಡ್ಬೇಕು?
ಅಪ್ಪಾಜಿ, ನಾನು ಏನೋ ಹೇಳ್ಬೇಕು ನಿಮ್ಮ ಮುಂದೆ ಎಲ್ಲಾರ ಮುಂದೂ.
ಏ ಹುಡುಗಿ, ಇದೇನು ಹುಡುಗಿ ಇವ, ಏನೋ ಬೆರಿಕೈತಿ. ಹಾಂ, ಇದು ಕೇಟು ಹೆದರಿಕೆನೇ ಇಲ್ಲ ನೋಡು ಇದಕ್ಕೆ. ಹೇಳ್ತಾನೆ ಅನ್ನಕತ್ತಾಳ, ಎಲ್ಲಿ ನಮ್ಮದು ಹೇಳಿ ಹೇಳ್ತಾಳ ಏನಂತೀಕಿ.
ಹ್ಞೂ, ಹೇಳುವ, ಏನು ನಿಂದು ಸಮಾಚಾರ?
ಅಪ್ಪಾಜಿ, ಐತಲ್ಲ, ನಾನು ಕಾಲೇಜ್ ಮುಗ್ದತ್ ನಂದು, ಮನ್ಯಾಗ ಅದನ್ ನಾನು. ಮನ್ಯಾಗ ಇದ್ದೆ. ಅವಾಗ ಅಮ್ಮನು ಅತ್ತಿನೂ ಮತ್ತು ಐತಲ್ಲ, ಮತ್ತು ಎರಡು ಮೂಟೆಗಳನ್ನ ಜೋಳನ ಸಂಧಿ ಮನಿ ಅನ್ಸಮ್ಮ ಅಜ್ಜಿ ಅದಾರಲ್ಲ ಅಪ್ಪಾಜಿ, ಅವ್ರಿಗೆ ಮಾರಕ್ಕೆ ಕೊಟ್ರು.
ಹಾ, ಏನ್ ಹೇಳಾಕತ್ತೀವ ನೀನು?
ಹ್ಞೂ ಅಪ್ಪಾಜಿ, ನಾನು ಅಲ್ಲೇ ಮರಿಗೆ ನಿಂತ್ಕೊಂಡು ನೋಡಿದೆ ಇವರು ಜೋಳ ಮಾರಾಕತ್ತಿದ್ದನ್ನ. ಇವರು ಈಗ ಯಾರು ಇಲ್ಲ ಮನ್ಯಾಗ, ಬಡ ಬಡ ತಗೊಂಡು ಹೋಗು ಅಂಥೇಳಿ ಆ ಅಮ್ಮನ ಮಗ ಇಬ್ರು ಬಂದಿದ್ರು. ಆವಾಗ ಆ ಅಮ್ಮನ ಮಗ ಏನತ್ತಲ್ಲ, ಚೀಲಗಳು ಎತ್ಕೊಂಡು ತಗೊಂಡು ಹೋದ ಅಪ್ಪಾಜಿ.
ಏ ಹೋಗುವ, ಜ್ವಾಳ ಎಲ್ಲಿ ಮಾರೋಷ್ಟು ಇಟ್ಟಿಲ್ಲ ನಮ್ಮ ಮನ್ಯಾಗ, ತಿನ್ನಾಕಷ್ಟ ಇಟ್ಟಿದ್ವಿ ನಾವು ವರ್ಷಂಗಟ್ಲೆ ಆಗಾಗ. ತಿನ್ನೋ ಅಷ್ಟು ಜೋಳ ಅಷ್ಟೇ ಇಟ್ಟೆ ನಮ್ಮ ಮನ್ಯಾಗ, ಮಾರುವಷ್ಟು ಇಲ್ಲಲ್ಲ, ಏನದ?